ಸರ್, ಈಗ ಟಗರುಗಳಿಗೆ ಉಗುರು ಬೆಳೆದಿರ್ತದೆ, ಉಗುರು ಕಟ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ?
ಸರ್, ಇವು ಏನಪ್ಪ ಅಂತ ಹೇಳಿದ್ರೆ ಯಾವಾಗಲೂ ಕಾಲ ಮೇಲೇ ನಿಂತ್ಕೊಳ್ಳೋದು. ಆ ಉಗುರು ಕೆಳಗಡೆ ಹಸ್ತ ಏನೈತೆ ಈ ಥರ ಸಮವಾಗಿ ಈ ಒಂದು ಮರದ ಮೇಲೆ ಸಮವಾಗಿ ನಿಂತ್ಕೊಳ್ದೇನೆ ಈ ಥರ ಮುಂದೆ ಜಾಸ್ತಿ ಬೆಳೆದಿರೋ ಹಿಂಗೆ ಜಾಸ್ತಿ ಬೆಳೆದಾಗ ಹಿಂಗೆ ಹಿಂಗೆ ನಾವು ಹೆಂಗೆ ಕಾಲ ಮೇಲೆ ಈ ಥರ ನಿಂತ್ಕೊಂಡ್ರೆ ನಮಗೆ ಪೇಯ್ನ್ ಆಯ್ತದೋ ಅದೇ ಥರ ಸೇಮ್ ಅದಕ್ಕೂ ಪೇಯ್ನ್ ಆಯ್ತಾ ಇರ್ತದೆ. ಆವಾಗ ಬೆಳವಣಿಗೆ ಗ್ರೌತ್ ಆಗಲ್ಲ. ಇದ್ರೊಳಗಡೆ 3 ಟೈಪ್ಸು. ಒಂದು ಸ್ನಾನ ಮಾಡಲಿಲ್ಲ ಅಂತ ಹೇಳಿದ್ರೆ, ಇನ್ನೊಂದು ಕೂದಲು ಕಟ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಇನ್ನೊಂದು ಉಗುರು ಕಟ್ ಮಾಡಲಿಲ್ಲ ಅಂತ ಹೇಳಿದ್ರೆ, ನೀವು ಪಲ್ಟಿ ಹೊಡೆದ್ಬಿಟ್ಟು ನೀವು ಚಿನ್ನದ ತುಪ್ಪದನ್ನ ತಿನ್ಸಿದ್ರು ಅವು ಬೆಳೆಯಲ್ಲ.
ಹಾಂ ಹಾಂ ಹಾಂ
ಉಗುರು ಕಟ್ ಮಾಡೋದು 15 ದಿವಸಕ್ಕಾದ್ರೂ ಒಂದ್ಸರಿ ಸ್ನಾನ ಮಾಡಿಸೋದು, ಮತ್ತು ಕೂದಲು ಕಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಪಲ್ಟಿ ಹೊಡೆದ್ರೂ ಅದು ಬೆಳೆಯಲ್ಲ. ಏನೇ ತಂದು ಹಾಕಿದ್ರು ಡೆವಲಪ್ ಆಗಲ್ಲ.
ಹಾಂ. ಈ ಮೂರಲ್ಲಿ ಓಕೆ.
ಅವಕ್ಕೆ ಮೂರು ಮಾಡಲೇಬೇಕು. ನಿಮಗೆ ಉಗುರು ಕಟ್ ಮಾಡೋದು ಈಗ ತೋರಿಸ್ಕೊಡ್ತೀನಿ ಇದನ್ನ. ಬಟ್ ಇದು ಆಗಲೇ ಲಾಸ್ಟ್ ವೀಕನೇ ಎಲ್ಲದಕ್ಕೂ ಮಾಡಿಬಿಟ್ಟು ಇದು ನಿಮ್ಗೆ ತೋರ್ಸೋಕ್ಕೆ ಅಂತ ಒಂದೇ ಒಂದು ಈ ಲೈನಿಗೆ ಮಾಡಿಲ್ಲ.
ಈಗ
ನಾವು ಇದ್ರ ಬಗ್ಗೆ ತಿಳ್ಕೊಂಡು ನಾವು ಫಾರ್ಮಿಂಗೇ ಮಾಡ್ಕೊಬತ್ತಾ ಇರೋದ್ರಿಂದ ಎಲ್ಲೆಲ್ಲಿ ಸಮಸ್ಯೆ ಬರ್ತದೆ ಏನು ಎಲ್ಲ ಹಾಂ,
ಹ್ಞೂ ಹ್ಞೂ ಸರ್, ಈಗ ಉಗುರು ಕಟ್ ಮಾಡ್ತಾ ಇದ್ದೀರಾ, ಹೆಂಗ್ ಕಟ್ ಮಾಡಬೇಕು ಅದೊಂದು ಸ್ವಲ್ಪ ಹೇಳಿ.
ಅದೇ ತೋರಿಸ್ಕೊಡ್ತೀನಿ ಸರ್. ಒಂದು ಕಟ್ ಮಾಡಿದಾಗ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗ್ತದೆ. ನಮಗೆ ಪ್ರತಿಯೊಬ್ಬರಿಗೂ ಲೇಬರ್ ತೊಗೊಂಡು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ?
ಹ್ಞೂ ಹ್ಞೂ
ಕಟ್ ಮಾಡೋರು ಯಾರು ಏನು ಅವ್ರು ಬಂದಾಗ ಅವೆಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವೇ ಮಾಡ್ಕೋತೀವಿ.
ನೋವಾಗುತ್ತೆ ಅವಕ್ಕೆ?
ನೋವು ಆಗಲ್ಲ ಸರ್, ಎದುರುತ್ತವೆ ಅಷ್ಟೇ. ಈ ಲೆವೆಲ್ ಗಂಟೆ ನೋವಾಗಲ್ಲ.
ಹ್ಞೂ ಹ್ಞೂ ಒಂದು ಎಷ್ಟು ಲಿಮಿಟಾಗಿ ಕಟ್ ಮಾಡೋಕೆ ಅಷ್ಟು ಮಾಡ್ಬೇಕಾ ಸರ್?
ಹೌದು ಹೌದು
ಒಂದು
ಹೌದು. ನೋಡಿ ಸರ್, ಇಷ್ಟು. ಇನ್ನು ಜಾಸ್ತಿ ಮಾಡಿದ್ರೆ ಇದರಲ್ಲಿ ಬ್ಲಡ್ ಬಂದ್ಬಿಡ್ತದೆ.
ಓಕೆ. ತಂದಾಗ ಕಟ್ ಮಾಡಿದ್ರಾ?
ತಂದಾಗ ಕಟ್ ಮಾಡಿದೆ ಸರ್, ಇವಾಗ ಕಟ್ ಮಾಡ್ತಾಯಿದ್ದೀವಿ.
ಅದಾದಮೇಲೆ ಇವಾಗ ಕಟ್ ಮಾಡಿ. ಎಷ್ಟು ತಿಂಗಳಾಗಿದೆ?
5 ತಿಂಗಳಾಗಿದೆ
5 ತಿಂಗಳಿಗೆ ಒಂದ್ಸಲ ಕಟ್ ಮಾಡ್ತಾ ಇದ್ದೀವಿ.
ಮಾಡ್ತಾಯಿದ್ದೀವಿ. ಅದನ್ನು ಎಲ್ಲದಕ್ಕೂ ಒಂದೇ ಥರ ಬೆಳೆಯಲ್ಲ. ಮರಿ ಹುಟ್ಟಿದಾಗ ಯಾರು ಕರೆಕ್ಟಾಗಿ ಉಗುರು ಕಟ್ ಮಾಡಿರಲ್ಲ, ಈಗ ವೈಟಾಗಿ ಇದು ಬಂದಿರ್ತದೆ.
ಹ್ಞೂ
ಮರಿ ಹುಟ್ಟಿದಾಗ ಯಾರು ಅದನ್ನು ನೀಟಾಗಿ ತೆಗ್ದಿರಲ್ಲ, ಅವು ಬೇಗ ಬೇಗ ಬೆಳೀತವೆ. ಯಾರು ನೀಟಾಗಿ ತೆಗ್ದಿರ್ತಾರೆ ಅವು ನಮ್ಮವೆಲ್ಲ ಆಡುಗಳಿಗೆ ಇಲ್ಲೇ ಹುಟ್ಟಿರೋಕೆ ನಾವು ಒಂದು ವರ್ಷಕ್ಕೆ ಒಂದ್ಸರಿ ತೆಗಿತೀವಿ ಅಥವಾ 6 ತಿಂಗ್ಳಿಗೆ ಒಂದ್ಸರಿ ತೆಗಿತೀವಿ.
ಹ್ಞೂ ಹ್ಞೂ
ಕೆಲವರು ಕೆಡಿಕೊಂಡು ಹಸುಗಳ ಥರ ಮಾಡ್ತಾರೆ, ಇಬ್ಬಿಬ್ರು ಇಟ್ಕೊಂಡು ಮಾಡ್ತಾರೆ. ಕರೆಕ್ಟಾಗಿ ಮಾಡ್ತೀರಿ ಅಂದರೆ ಎಕ್ಸ್ಪೀರಿಯನ್ಸ್ ಇದ್ದರೆ ಒಬ್ಬರೇ ಸಾಕು, ಇಬ್ಬರು ಬೇಕಾಗಿಲ್ಲ.
ಓಕೆ
ಇದಕ್ಕಿಂತ ಒಳ್ಳೆ ಐಡಿಯಾ ಇದ್ದರೆ ಉಪಯೋಗಿಸೋ ಥರ ನಮಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ, ನಾವು ಅದನ್ನ ಯೂಸ್ ಮಾಡ್ಕೊತೀವಿ. ನಮ್ಮ ಹತ್ರ ಈ ಕಟ್ರಿದೆ, ನಮ್ಮ ವ್ಯೂವರ್ಸಲ್ಲಿ ಯಾರ ಹತ್ರನಾದ್ರೂ ಇದಕ್ಕಿಂತ ಒಳ್ಳೆ ಕಟ್ರು, ಅದ್ರದ್ದು ಲಿಂಕ್ ಏನಾದ್ರೂ ಇದ್ದರೆ, ಅದ್ರದ್ದು ಫೋಟೋ ಏನಾದರೂ ಇದ್ದರೆ ಅದನ್ನ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಟ್ರೆ ನಾವು ಕೂಡ ಅದನ್ನ ಟ್ರೈ ಮಾಡ್ತೀವಿ. ನಾವು ಇದ್ರಲ್ಲಿ ಮಾಡ್ತಾಯಿದ್ದೀವಿ, ಎಲ್ಲರೂ ಇದರಲ್ಲೇ ಮಾಡಬೇಕು ಆ ಥರ ಏನಿಲ್ಲ.
ಓಕೆ. ಚಿಕ್ಕವ್ರು ದೊಡ್ಡವ್ರ ಹತ್ರನೂ ಕಲಿತೀವಿ, ಚಿಕ್ಕವ್ರ ಹತ್ರನೂ ಕಲಿಬೋದು.
ಅವ್ರಿಗೆ ಅವ್ರಿಗೆ ಯಾರ ಹತ್ರನೂ ಹೌದು. ಜೊತೆಗೆ ಹೊಸಬ್ರು ಏನಾದ್ರೂ ಕಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂದಾಗ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಯಾವುದಾದ್ರೂ ಒಂದು ರೀತಿ ಆಯಿಂಟ್ಮೆಂಟು ಮತ್ತು ಅರಿಶಿನ ಮತ್ತು ವೇಸ್ಟ್ ಬಟ್ಟೆ ಜೊತೆಲೇ ಇಟ್ಕೊಂಡಿರ್ಬೇಕು.
ಹ್ಞೂ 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 ಹ್ಞೂ
ಸ್ವಲ್ಪ ಏನಾದರೂ ರಕ್ತ ಬಂತು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಫಸ್ಟ್ ಏಡ್ ಅಲ್ಲೇ ಆಗಬೇಕು.
ಇಮಿಡಿಯೇಟ್ಲಿ.
ಜೊತೆಗೆ ಇದಕ್ಕೆ ರಕ್ತ ಬಂತು ಅಂತ ಹೇಳಿದ್ರೆ ಸ್ವಲ್ಪ ಬಟ್ಟೆ ಗಿಟ್ಟೆ ಕಟ್ಬಿಟ್ರೆ 2 ಡೇಸಲ್ಲಿ ಅದೇ ಸರೋಯ್ತದೆ.
ಹ್ಞೂ
ಅದಕ್ಕೇನು ಇಂಜೆಕ್ಷನ್ ಏನು ಬೇಕಾಗಿಲ್ಲ.
ಹ್ಞೂ
ಸರ್ ಕಟ್ರು ಇದು ಉಪ್ಪಿನಲ್ಲಿ ಸೊಪ್ಪು ಕಟ್ ಮಾಡೋ ಕಟ್ರಿದು.
ಹ್ಞೂ ಓಕೆ.
ಇವೆಲ್ಲ ನಮ್ಮ ಹತ್ರನೂ ತಂದು ಒಂದು 5 ಇಯರ್ಸ್ ಓಲ್ಡ್ ಆಗೈತೆ. ಇದು ಮಾಮೂಲಿ ಒಂದು ಕಡ್ಡಿನ ಕಟ್ ಮಾಡುವಂಥ ಕಟ್ರು. ಮತ್ತು ಇದು ಒಂದು ಚಾಕು ಥರ ಐತೆ, ಇದರಲ್ಲಿ ಹಿಂಗೆ ಹೊರ್ಕೊಂಡ್ರೆ ನೀಟಾಗಿ ಸ್ವಲ್ಪ ಇದು ಮಂಡ ಆಗೈತೆ, ಅದಕ್ಕಾಗಿ ಇದನ್ನು ಉಪಯೋಗಿಸಿಲ್ಲ.
ಹ್ಞೂ
ಅದರ್ವೈಸ್ ಇದು ತುಂಬ ಚೆನ್ನಾಗಿ ಕಟ್ ಮಾಡ್ತಾಯಿತ್ತು.
ಹ್ಞೂ
ಆಮೇಲೆ ಇದು ನೋಸ್ ಕಟ್ರ್ ಅಂದಿದ್ದು, ಸಾರಿ, ಹಾಂ ಇದು ಕಟ್ರ್ ಅಂತಲೇ ಇದು ಸಿಗ್ತದೆ ನಮಗೆ ಆನ್ಲೈನಲ್ಲಿ. ಒಂದಕ್ಕೆ 700 ರೂಪಾಯಿ ತಗೋತಾರೆ ಇದಕ್ಕೆ.
ಹ್ಞೂ
ಶೀಪ್ಸ್ ಆಫ್ ಕಟ್ರ್ ಅಂತ ಹೊಡೆದ್ರೆ ಬರ್ತದೆ.
ಓಕೆ.
ಇದನ್ನು ಇನ್ನೂ ಸ್ವಲ್ಪ ಸಾನೆ ಇಡ್ಸಿದ್ರೆ ಇನ್ನೂ ಚೆನ್ನಾಗಿ ಕೂತೋಗ್ತದೆ. ಈಗ ಸ್ವಲ್ಪ ನಾವೇ ಅರ್ಧದಲ್ಲಿ ಉಚ್ಕೊಂಡಿದ್ದೀವಿ, ಇನ್ನೂ ಸ್ವಲ್ಪ ಶೈನಿಂಗ್ ಮಾಡಿದ್ರೆ ಹಿಂಗೆ ಹೊಡೆದಾಗ ಮತ್ತು ಇದೈತಲ್ಲ ಇದು ಕ್ಲೀನಿಂಗ್ ಗೀನಿಂಗ್ ಎಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ.
ಹ್ಞೂ ಹ್ಞೂ.
ಏನು ಅಂಥ ದೊಡ್ಡ ದೊಡ್ಡ ಇದೇನಿಲ್ಲ, ಇವೇ ಆಗಬೇಕು ಅಂತಲೇ ಏನಿಲ್ಲ, ಒಟ್ಟಾರೆ ನೀಟಾಗಿ ಕಟ್ಟಿಂಗ್ ಆಗುವಂಥದ್ದು ಇದ್ದರೆ ಸಾಕು ನಮಗೆ.